Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೀನನ್ನ ಮನೆಗೆ ಕರ್ಕೊಂಡ್ ಬಂದಿರ್ತಾನೆ. ಮನೆಯವ್ರಿಗೆ ಮೀನಾ ಇಷ್ಟ ಇಲ್ಲ ಅಂದ್ರೂ ರಂಗನಾಥ್ಗೋಸ್ಕರ ಏನೂ ಮಾತಾಡದೆ ಸುಮ್ಮನೆ ಇರ್ತಾರೆ. ರಾತ್ರಿ ಸೂರ್ಯ ಮನೆಯಲ್ಲಿ, ನಾನ್ ನಿನ್ನ ಮನೆಗೆ ವಾಪಸ್ ಕರ್ಕೊಂಡ್ ಬಂದಿದ್ದೀನಿ, ನೀನ್ ಮಾಡಿರೋದೆಲ್ಲ ನಾನ್ ಮರ್ತ್ ಬಿಟ್ಟಿದ್ದೀನಿ ಅನ್ನೋ ಭ್ರಮೇಲೇನಾದ್ರೂ ನೀನಿದ್ರೆ ತಾವು ದಯವಿಟ್ಟು ಅದರಿಂದ ಹೊರಗ್ ಬಂದ್ಬಿಡಿ ಅಂತ ಸೂರ್ಯ ಹೇಳ್ತಾನೆ. ಯಾರ್ ಏನೇ ಹೇಳಿದ್ರು ನೀವ್ ನಂಬಿಡ್ತೀರಾ ಅಲ್ಲ, ಯಾಕೆ ನಿಮಗ್ ನನ್ ಬಗ್ಗೆ ಗೊತ್ತಿಲ್ವಾ ಅಂತ ಮೀನಾ ಕೇಳ್ತಾಳೆ. ನಮ್ದೇ ಇರೋದಕ್ಕೆ ನೀನ್ ಸೈನ್ ಮಾಡಿಲ್ಲ ಅಂತ್ಯಾ, ಸಾಕ್ಷಿ ಮುಂದೆನೆ ಇದೆಯಲ್ಲ ಅಂತ ಸೂರ್ಯ ಕೇಳ್ತಾನೆ. ಆದ್ರೆ ಅದೆಲ್ಲ ಆಗಿರೋದು ನನ್ನಿಂದ ಅಲ್ಲ, ಅರ್ಥ ಮಾಡ್ಕೊಳ್ಳಿ, ಪೂರ್ತಿ ವಿಷಯ ತಿಳ್ಕೊಳ್ದೆ ಏನೇನೋ ಮಾತಾಡ್ಬೇಡಿ ಅಂತ ಮೀನಾ ಹೇಳ್ತಾಳೆ. ನಿನ್ನಿಂದಾನೇ ಆಗಿರೋದು ಅಂತ ಹೇಳಿ ಸೂರ್ಯ ಹೊರಗಡೆ ಬರ್ತಾನೆ. ಅಷ್ಟ್ರಲ್ಲಿ ರಂಗನಾಥ್ ಅದೆಲ್ಲ ಕೇಳಿಸ್ಕೊಂಡು ಸುಸ್ತಾಗಿ ಅಲ್ಲೇ ಕುಂತ್ಕೊಬಿಟ್ಟಿರ್ತಾರೆ. ನಮ್ಮನ್ನ ತುಂಬಾ ಪ್ರೀತಿ ಮಾಡೋರು ನಮ್ಗೆ ಯಾವತ್ತೂ ಕೆಟ್ಟದ್ ಮಾಡಲ್ಲ ಕಣೋ, ಏನೇನೋ ಯೋಚನೆ ಮಾಡಿ ನಿನ್ನ ಆರೋಗ್ಯನ ಹಾಳ್ ಮಾಡ್ಕೋಬೇಡ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಪ್ಪ, ಆತರ ಎಲ್ಲ ಏನೂ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ನನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ನನ್ನ ನೋಡ್ಕೊಳಕ್ಕೆ ಅಂತ ಇರೋ ನೀನ್ ಒಬ್ನೇ ಕಣೋ ಅಂತ ರಂಗನಾಥ್ ಕಣ್ಣೀರಾಗ್ತಾ ಕುಂತಿರ್ತಾರೆ. ಸೂರ್ಯ ತಪ್ಕೊಂಡು, ಇಲ್ಲಪ್ಪ ನಾನ್ ನಿನ್ನ ಚೆನ್ನಾಗ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಮೀನಾ ನೋಡ್ತಾ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.